ಮೊದಲ ಹೆಸರು ರಾಖಾಲ ಚಂದ್ರಘೋಷ್. ಇವರು ಕೋಲ್ಕತ್ತಾದ ವಾಯುವ್ಯ ದಿಕ್ಕಿನಲ್ಲಿರುವ 36 ಮೈಲಿ ದೂರವಿರುವ ಸಿಕ್ರಾಕುಲಿ ಎಂಬ ಗ್ರಾಮದಲ್ಲಿ 1863ರಲ್ಲಿ ಜನಿಸಿದವರು. 21ರಂದು ಮಂಗಳವಾರ ಹೊತ್ತು ಹುಟ್ಟಿದರು. ಇವರ ತಂದೆಯ ಹೆಸರು ಆನಂದ್ ಮೋಹನ್ ಘೋಷ್, ಒಬ್ಬ ಶ್ರೀಮಂತ ಜಮೀನ್ದಾರ ಮತ್ತು ವ್ಯಾಪಾರದಿಂದ ಹೇರಳವಾಗಿ ಹಣ ಗಳಿಸಿದ್ದರು. ಅವರ ತಾಯಿ ಕೈಲಾಸ ಕಾಮಿನಿ, ಕೃಷ್ಣ ಭಕ್ತೆ. ಕೃಷ್ಣನ ಬಾಲ್ಯ ಸ್ನೇಹಿತನಾದ ಗೊಲ್ಲರ ಹುಡುಗನ ಹೆಸರಾದಂತಹ ರಾಖಾಲ ಎಂದು ತನ್ನ ಮಗನಿಗೆ ರಾಖಾಲ ಅಂತ ಹೆಸರಿಟ್ಟರು. ಅದಕ್ಕಾಗಿ ಮಗನಿಗೆ ರಾಖಾಲ ಎಂದು ಹೆಸರಿಟ್ಟರು. ಅವಳು ಚತುರ್ವಳಿಯನ್ನು ಪ್ರಸವಿಸುವ ಸಮಯದಲ್ಲಿ ತೀರಿಕೊಂಡರು. ನಾಲ್ಕು ಮಕ್ಕಳನ್ನು ಒಂದೇ ಸಮಯದಲ್ಲಿ, ಒಂದೇ ಸತಿ ಜವಳಿ ಹೆಂಗೋ ಹಂಗೆ ಇವರು ಚತುರ್ವಳಿ ನಾಲ್ಕು ಮಕ್ಕಳನ್ನ ಹೆರಿಗೆ ಆಯ್ತಂತೆ. ಅಂಥ ಸಮಯದಲ್ಲಿ ತೀರ್ಕೊಂಡವರ ತಾಯಿ. ಆಗ ರಾಖಾಲನಿಗೆ 5 ವರ್ಷ, ಚಿಕ್ಕವನು. ಸಂಸಂದೆ ಇವಳು ರಾಖಾಲನನ್ನು ಸ್ವಂತ ಮಗನಂತೆ ಪ್ರೇಮದಿಂದ ನೋಡಿಕೊಳ್ಳುತ್ತಿದ್ದಳು. ಒಂದು ದಿನ ಶ್ರೀರಾಮಕೃಷ್ಣರು ಎದೆಯೊಳದಿಂದ ತಾಯಿಯನ್ನು ಕೇಳ್ತಾರೆ. ರಾಮಕೃಷ್ಣರು ಕಾಳಿಯನ್ನು, ತಾಯಿ ಕಾಳಿ, ಕಾಳಿಯನ್ನು ಕುರಿತು ಪ್ರಾರ್ಥಿಸಿದರು. ಏ ತಾಯಿ, ಭಗವಂತನ ಬಗ್ಗೆ ಪ್ರಾಮಾಣಿಕ ಪ್ರೀತಿ ಇರುವ ಹುಡುಗನೊಬ್ಬನನ್ನು ನನ್ನ ಜೊತೆಗೆ ಯಾವಾಗಲೂ ಇರಬೇಕೆಂದು ನನ್ನ ಆಸೆ, ಅಪೇಕ್ಷೆ. ಅಂಥ ಹುಡುಗನನ್ನು ಕರುಣಿಸು ನನಗೆ ಇದೇ ಅಂತ ಕೇಳಿಕೊಳ್ತಾರೆ. ಕೆಲವು ದಿನಗಳ ಕಳೆದ ಮೇಲೆ ದಕ್ಷಿಣೇಶ್ವರದ ಆಲಯದ ಮರದ ಕೆಳಗೆ ಕುಳಿತಿರುವಾಗ ಅವರಿಗೆ ಅಂತಹ ಹುಡುಗನ ದರ್ಶನವಾಯಿತು. ಇದನ್ನು ರಾಮಕೃಷ್ಣರು ಸೋದರಳಿಯ ಹೃದಯನಿಗೆ ಹೇಳಲು, ಸೋದರನಲ್ಲಿ ಹಿಂಗೆ ಹೇಳ್ತಾರೆ. ಅವನು ತಕ್ಷಣವೇ ಸಂತೋಷದಿಂದ ಈ ದರ್ಶನದ ಮಹತ್ವವನ್ನು, ಮಾವ, ನಿಮಗೊಂದು ಮಗುವಾಗುವುದು ಎಂದ. ಆ ಮಗುವಾಗುವುದಾದರೆ ಹೇಗೆ ಎಂದರು. ಮಗುವಾಗುವುದೆಂದರೆ ಹೇಗೆ? ನಾನು ಎಲ್ಲ ತಾಯಿ, ಎಲ್ಲ ಹೆಣ್ಣು ಮಕ್ಕಳನ್ನು ತಾಯಿಯಂತೆ ಕಾಣ್ತೇನೆ. ತಾಯಿಯವರೇ ನನಗೆಲ್ಲರೂ. ನನಗೆ ಎಲ್ಲ ಸ್ತ್ರೀಯರನ್ನು ನಾನು ತಾಯಿಯಂತೆ ಕಾಣುವೆನು. ನನಗೆ ಮಗುವಾಗುವುದೆಂದರೆ ಏನು ಎಂದರು. ಸಾವಿರ ಹುಡುಗರು ನರ್ತಿಸುತ್ತಿದ್ದಾರೆ. ಅವರಲ್ಲಿ ಒಬ್ಬ ಕೃಷ್ಣನಂತೆ, ಇನ್ನೊಬ್ಬನು ತಾಯಿಯ ತೊಡೆ ಮೇಲೆ ಕುಳಿತಿದ್ದ ಹುಡುಗನಂತೆ ಕಾಣಿಸ್ತು. ಅದೇ ಹುಡುಗ ಗಂಗೆಯ ದಾಟಿಕೊಂಡು ದಕ್ಷಿಣೇಶ್ವರಕ್ಕೆ ಬಂದಂತಹ ಶ್ರೀರಾಮಕೃಷ್ಣರು ತಕ್ಷಣವೇ ಆ ಆಧ್ಯಾತ್ಮಿಕ ಪುರುಷನೆಂದು ಗುರುತಿಸಿದರು ಆ ಹುಡುಗನನ್ನು. ಸಾವಿರ ದಳಗಳ ಕಮಲಗಳು ಅರಳಿ ನಿಂತಾಗ ಅನೇಕ ದುಂಬಿಗಳು ಬಂದರೂ ಸಹ ರಾಮಕೃಷ್ಣ ಶುದ್ಧ ಶುದ್ಧ ಹೃದಯದ ಯುವಕರನ್ನೇ ಬನ್ನಿ ಬನ್ನಿ, ನನ್ನ ಆಧ್ಯಾತ್ಮಿಕ ಅನುಭವಗಳನ್ನು ಇಡೀ ಜಗತ್ತಿಗೆ ಸಾರಿ ಹೇಳುವಂಥವರಾಗಬೇಕು ಅಂತ ಅವ್ರು ಕರೆದಿದ್ದು ಶಿಷ್ಯರನ್ನು. ಇಡೀ ಜಗತ್ತಿಗೆ ನನ್ನ ಸಂದೇಶವನ್ನು ತಲುಪಿಸಬೇಕು ಅಂತ ಕರೆದ್ರು. ಎಷ್ಟೇ ಶುದ್ಧವಾದ ಮನಸ್ಸಿನ ಯುವಕರು ಬಂದರೂ ಸಹ ನನ್ನದ ತತ್ವವನ್ನು ಸಾರುವಂಥವರಾಗಬೇಕು ಅಂತ ಅವರು ಇಷ್ಟಪಟ್ಟರು. ಜನರು ಜಾಗೃತರಾಗಲಿ, ಸಾರಿ ಹೇಳಲಿ, ಆದ ಬನ್ನಿ ಬನ್ನಿ, ನನ್ನ ಆಧ್ಯಾತ್ಮಿಕ ಅನುಭವಗಳನ್ನು ಇಡೀ ಜಗತ್ತಿಗೆ ಸಾರಿ ಹೇಳಲಿ, ಜನರು ಜಾಗೃತರಾಗಲಿ, ಬಳಲಿ ದುಃಖಿತ ಜನರಿಗೆ ಹಂಚಿದಂತೆ ಆಗುತ್ತೆ. ಪ್ರತಿದಿನ ಗಾಳಿಯ ರಾತ್ರಿಯೆಲ್ಲ ದುಃಖಿಸುತ್ತಾ ಒಳಗೆ ಬೆಳಗ್ಗೆ ಯಾರು ಯಾರು ಬರುತ್ತಾರೆ, ಅವರಿಗೆ ಏನೇನು ಹೇಳಬೇಕೆಂದು ಎಂದುಕೊಳ್ಳುತ್ತಿದ್ದರು ರಾಮಕೃಷ್ಣರು. ಅವರಿಗೆ ತಿಳಿದಿತ್ತು, ತಮ್ಮಲ್ಲಿ ಯಾರ್ಯಾರು ಬರುತ್ತಾರೆಂದು ಸಹ ತಿಳಿದಿತ್ತು. ಶ್ರೀರಾಮಕೃಷ್ಣರು ಷೋಡಶ ಕಲಾಪುತ್ರರು ಎಂದು 16 ಶಿಷ್ಯರನ್ನು ವಿಶೇಷ ಗುಣಗಳಿಂದ ಕೂಡಿದವರನ್ನು ಆರಿಸಿಕೊಂಡರು. ಷೋಡಶ ಅಂದರೆ 16, 16 ಶಿಷ್ಯರನ್ನು ಅವರು ವಿಶೇಷ ಗುಣಗಳನ್ನು ಪಡೆದಂಥ ಶಿಷ್ಯರಾಗಿದ್ದರು. ಅವರನ್ನು ಪಡೆದುಕೊಂಡರು. ಶ್ರೀರಾಮಕೃಷ್ಣರು ಶಿಷ್ಯರು 16 ಜನ ಶ್ರೇಷ್ಠ ಗುಣ ಲಕ್ಷಣಗಳನ್ನು ಪೂರ್ಣ ಪ್ರಮಾಣದಲ್ಲಿ ವ್ಯಕ್ತವಾದ ಒಂದು ವಿಶೇಷ ಗುಣ ಒಬ್ಬೊಬ್ಬರಲ್ಲಿ ವ್ಯಕ್ತವಾಗುತ್ತಿತ್ತು. ಒಬ್ಬೊಬ್ಬರಲ್ಲಿ ಒಂದೊಂದು ವಿಶೇಷ ಗುಣ ಕಾಣ್ತಾ ಇದ್ದರು 16 ಜನರಲ್ಲಿ. ಅವರ ಮೊದಲು ಹಲವು ದುರ್ಗುಣಗಳನ್ನು ಸುಧಾರಿಸಿಕೊಂಡು ಭಗವತ್ಪದ ಪಡೆದರು. ಕೆಲವು ಮನುಷ್ಯರಿಗೆ ಇದ್ದೇ ಇರುತ್ತೆ ಕೆಲವು ಗುಣಗಳು, ದುರ್ಗುಣಗಳನ್ನು ಸ್ವಲ್ಪ ಕೆಟ್ಟ ಗುಣಗಳು, ಅವನ್ನ ಕಳೆದುಕೊಂಡು ಅವರು ಭಗವತ್ಪಥವನ್ನು ಏರಿದಂತಹ ಶಿಷ್ಯರಿದ್ದರು.